K R S dam ಕಟ್ಟಿದ್ದು. ಒಬ್ಬ ಮಹಾರಾಜ, ನಾಡಿನ ರಾಜ, ತನ್ನ ಎಲ್ಲ ಚಿನ್ನದ ಆಭರಣಗಳನ್ನು ಬಾಂಬೆನಲ್ಲಿರುವಂತಹ ಒಬ್ಬ ಸೇಟು ಹತ್ರ ಅಡವಿಟ್ಟು ಅಷ್ಟೂ ಒಡವೆಗಳನ್ನು ತಗೊಂಡು ಹೋಗಿಕೊಟ್ಟು ಇಡೀ ರಾಜಮನೆತನದಲ್ಲಿದ್ದಂತಹ ಎಲ್ಲ ಹೆಣ್ಣು ಮಕ್ಕಳು ಅವರ ಒಡವೆಗಳನ್ನು ದಾನ ಮಾಡಿ ಒಂದು ಅಣೆಕಟ್ಟನ್ನು ಸ್ವತಂತ್ರವಾಗಿ ನಮ್ಮದೇ ಟೆಕ್ನಾಲಜಿ ಬಳಸಿ ಕಟ್ಟಿದ್ದು ಅಂದರೆ ಅದು ಮಹಾರಾಜರ ಅತ್ಯಂತ ಶ್ರೇಷ್ಠವಾದಂಥ ಕೊಡುಗೆ. ಅದಕ್ಕೆ ಯಾರು ಸಹಾಯನೇ ಮಾಡೋರು ಇರಲಿಲ್ವಂತೆ. ಇವತ್ತು ಬೆಂಗಳೂರಿನವ್ರು ಕುಡಿತಾ ಇರೋ ನೀರು ಅದು ಮೈಸೂರಿನ ನೀರು. ದೊಡ್ಡದಾದಂಥ ಸಾಧನೆ ಏನಪ್ಪ ಅಂದರೆ K R S dam ಕಟ್ಟಿದ್ದು. ಒಬ್ಬ ಮಹಾರಾಜ, ನಾಡಿನ ರಾಜ, ತನ್ನ ಎಲ್ಲ ಚಿನ್ನದ ಆಭರಣಗಳನ್ನು ಬಾಂಬೆನಲ್ಲಿರುವಂತಹ ಒಬ್ಬ ಸೇಟು ಹತ್ರ ಅಡವಿಟ್ಟು ಅಷ್ಟೂ ಒಡವೆಗಳನ್ನು ತಗೊಂಡು ಹೋಗಿಕೊಟ್ಟು ಇಡೀ ರಾಜಮನೆತನದಲ್ಲಿದ್ದಂತಹ ಎಲ್ಲ ಹೆಣ್ಣು ಮಕ್ಕಳು ಅವರ ಒಡವೆಗಳನ್ನು ದಾನ ಮಾಡಿ ಒಂದು ಅಣೆಕಟ್ಟನ್ನು ಸ್ವತಂತ್ರವಾಗಿ ನಮ್ಮದೇ ಟೆಕ್ನಾಲಜಿ ಬಳಸಿ ಕಟ್ಟಿದ್ದು ಅಂದರೆ ಅದು ಮಹಾರಾಜರ ಅತ್ಯಂತ ಶ್ರೇಷ್ಠವಾದಂಥ ಕೊಡುಗೆ. ಇವತ್ತು ಅದನ್ನು ಪಾಠ ಮಾಡುವಾಗ ನಮ್ಗೆ ಅರ್ಥ ಆಗಲ್ಲ. ಅದಕ್ಕೆ ಯಾರು ಸಹಾಯನೇ ಮಾಡೋರು ಇರಲಿಲ್ವಂತೆ. ಅದನ್ನು ಕೆಲಸ ಪ್ರಾರಂಭ ಮಾಡಿಬಿಟ್ರಂತೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಕೆಲಸ ಪ್ರಾರಂಭ ಮಾಡಿದ್ರೆ ಆ ಕಲ್ಲು ಹೊಡೆಯೋದಾಗಲಿ ಅಥವಾ ಅದಕ್ಕೆ ಬೇಕಾಗಿರೋ ಟೆಕ್ನಾಲಜಿಗೆ ವರ್ಕ್ ಮಾಡೋವಂಥ ಆಳುಗಳಾಗಲಿ ಇರಲಿಲ್ವಂತೆ. ತಮಿಳ್ನಾಡಿನಿಂದ ಕೆಲಸ ಮಾಡೋದಕ್ಕೋಸ್ಕರ ಸೇಲಂ ಭಾಗದಿಂದ, ಈರೋಡ್ ಭಾಗದಿಂದ ಜನರನ್ನು ಕರ್ಕೊಂಡು ಬಂದ್ರಂತೆ. ಅವ್ರ ಮೂಲಕ ಇಲ್ಲಿ ಕೆಲಸ ಮಾಡಿಸಿದ್ರಂತೆ. ಕೆಲಸ ಮಾಡಿಸಿದ್ಮೇಲೆ ಇಲ್ಲಿಗೆ ಬೇಕಾಗಿರೋಂಥ ಹಣ ಒದಗಿಸೋದು ಬಹಳ ಕಷ್ಟ ಆಗೋಯ್ತಂತೆ. ತಂತ್ರಜ್ಞಾನ ನಮ್ಮದೇ ಸ್ವಂತ ತಂತ್ರಜ್ಞಾನ, ಹೊರಗಡೆಯಿಂದ ಏನನ್ನೂ ತರಲಿಲ್ಲ. ನಮ್ಮದೇ ಸ್ಟೀಲು, ನಮ್ಮದೇ ಸಿಮೆಂಟು, ನಮ್ಮದೇ ತಂತ್ರಜ್ಞಾನ ಎಲ್ಲವನ್ನ ಬಳಸಿ ದೊಡ್ಡದಾದಂಥ ಇಡೀ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡದಾದಂಥ ಕೆ ಆರ್ ಎಸ್ ಡ್ಯಾಮನ್ನು ನಿರ್ಮಾಣ ಮಾಡಿದ್ರು. ಇವತ್ತು ಬೆಂಗಳೂರಿನವ್ರು ಕುಡಿತಾ ಇರೋ ನೀರು ಅದು ಮೈಸೂರಿನ ನೀರು. ಹಾಗಾಗಿ ನಾವು nalvadi krishnaraja wodeyar ಅವ್ರಿಗೆ ನುಡಿ ನಮನ ಅಂತ ನೀವು ಹೆಸರು ಕೊಟ್ಟಿದ್ದೀರಲ್ಲ, ನಿಜವಾಗ್ಲೂ ಅದು ನುಡಿ ನಮನ ಸಲ್ಲಿಸಬೇಕು. ಕನ್ನಡ ಭಾಷೆ ಬೆಳಿಬೇಕು, ಕನ್ನಡ ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಚಾಮರಾಜಪೇಟೆಯಲ್ಲಿ ಪ್ರಾರಂಭ ಮಾಡಿದ್ರು. ಇಡೀ ಇಂಡಿಯಾದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಫಸ್ಟ್ ಎಲೆಕ್ಟ್ರಿಸಿಟಿ ಪ್ರಾರಂಭ ಮಾಡಿ ಬೆಂಗಳೂರು ನಗರಕ್ಕೆ ವಿದ್ಯುತ್ ದೀಪವನ್ನು ಕೊಟ್ಟಂಥ ಕೊಡುಗೆ ಶ್ರೀಮನ್ ಮಹಾರಾಜರಿಗೆ ಸಲ್ಲುತ್ತೆ. ಮಿಂಟೋ ಅವರ ನೆನಪಿನಲ್ಲಿ ಮಿಂಟೋ ಹಾಸ್ಪಿಟಲ್, ಮಿಂಟೋ ಕಣ್ಣಿನ ಆಸ್ಪತ್ರೆ ಶುರುವಾಗುತ್ತೆ. ಇದು ಇಡೀ ಏಷ್ಯಾದಲ್ಲಿ ಹಾಗೂ ವರ್ಲ್ಡಲ್ಲಿ ಅರ್ಲಿಯೆಸ್ಟ್ I hospital. ನಲ್ಲಿನಲ್ಲಿ ನೀರು ಬಂತು. ಆಶ್ಚರ್ಯಕರವಾದಂಥ ವಿಷಯ, ಅಮೇರಿಕಾಕ್ಕೆ ಸ್ವತಂತ್ರ ಬಂತು, ಆದರೆ ಅಮೇರಿಕನ್ ವುಮೆನ್ಗೆ ವೋಟಿಂಗ್ ರೈಟ್ಸ್ ಬರಲಿಲ್ಲ. ಆದರೆ ಇಲ್ಲಿ ಮಹಾರಾಜರು ವುಮೆನ್ಸ್ ವೋಟಿಂಗ್ ರೈಟನ್ನು ಕೊಟ್ಟರು. ಬನಾರಸ್ ಯೂನಿವರ್ಸಿಟಿನೂ ಶುರು ಆಯಿತು. ಇಲ್ಲಿ ಮೈಸೂರಿನಲ್ಲಿ ಮಾನಸ ಗಂಗೋತ್ರಿ, ಮೈಸೂರು ಯೂನಿವರ್ಸಿಟಿ, ಚಾಮುಂಡಿ ದೇವಿಯ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ದೇವಿ ಕಾಣೋ ಹಾಗೆ ಅವರು ಮೈಸೂರು ಯೂನಿವರ್ಸಿಟಿಯನ್ನು ಸಹ ಶುರು ಮಾಡಿದ್ರು. ಒಬ್ಬ ಮಹಾರಾಜನಾಗಿ ಒಂದು ದಿನದಲ್ಲಿ ಸುಮಾರು ಹತ್ತು ಹದಿನೈದು ಗಂಟೆ ಕಾಲ ನಿರಂತರವಾಗಿ ಕೆಲಸ ಮಾಡ್ತಾಯಿದ್ರು. ಎರಡನೇದು, ಮಹಾರಾಜರಾಗಿ ರಾಜನ ಪೋಷಾಕ್ ಹಾಕ್ಕೊಂಡು ಓಡಾಡ್ದವ್ರು ಅಲ್ವೇ ಅಲ್ಲ, ಸತ್ ಅತ್ಯಂತ ಸರಳವಾದಂತಹ ಪೋಷಾಕನ್ನು ಹಾಕ್ಕೊಂಡು ಅತ್ಯಂತ ಸರಳವಾದಂತಹ ರೀತಿಯಲ್ಲಿ ಇದ್ದಂಥವ್ರು. ಅಥವಾ ಮಹಾರಾಜರಾಗಿ ಭವ್ಯವಾದ ಊಟ, ಭರ್ಜರಿಯಾದ ಊಟ, ಅರಮನೆಯ ಊಟ ಸೇವಿಸಬೇಕು ಅಂತ ಇದ್ದವರಲ್ಲ, ಅತ್ಯಂತ ಸರಳವಾದಂತಹ ಜೀವನವನ್ನು ನಡೆಸಿದವರು. ಅವರು ಬೇರೆ ಸಮಯಗಳಲ್ಲಿ ನೋಡಿದ್ರೆ, ಸಾಮಾನ್ಯವಾದ ಸಮಯಗಳಲ್ಲಿ ನೋಡಿದ್ರೆ ಅವರು ಕಾಟನ್ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇದ್ರಂತೆ. ಇದೆರಡು ಅವರು ಹಡಗಿನಲ್ಲಿ ಹೋಗೋವಾಗ ಯೋಚನೆ ಮಾಡಿ ಲೆಟರ್ ಕಾನ್ವರ್ಸೇಷನ್, ಆ ಲೆಟರ್ ಸಹ ಇದೆ, ಆ ಲೆಟರು ಸಹ ಆರ್ಕೈವ್ಸಲ್ಲಿ ಇದೆ. ಹಾಂ, ಇನ್ನೊಂದು ಬಹಳ ಮುಖ್ಯವಾದಂಥ ವಿಷಯ ನಾವು ತಿಳ್ಕೊಳ್ಳೇಬೇಕಾಗಿರೋದೇನು ಅಂದರೆ, ಇಡೀ ಇಂಡಿಯಾದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಫಸ್ಟು ಎಲೆಕ್ಟ್ರಿಸಿಟಿ ಪ್ರಾರಂಭ ಮಾಡಿ ಬೆಂಗಳೂರು ನಗರಕ್ಕೆ ವಿದ್ಯುತ್ ದೀಪವನ್ನು ಕೊಟ್ಟಂಥ ಕೊಡುಗೆ ಶ್ರೀಮನ್ ಮಹಾರಾಜರಿಗೆ ಸಲ್ಲುತ್ತೆ. ಇಡೀ ಏಷ್ಯಾ ಖಂಡದಲ್ಲೇ ಇಡೀ ಬೆಂಗಳೂರು ಏನಂತ ಕರೆಯಲ್ಪಡ್ತಾ ಇತ್ತು ಅಂದರೆ ಜಗಮಗಿಸುವ ನಗರ ಅಂತ. ಅಂದರೆ ಇಡೀ ವರ್ಲ್ಡಲ್ಲಿ ಫಸ್ಟು ಈ ಕಡೆ ತಿರುಗಿ ನೋಡಿದ್ರಂತೆ, ಏಷ್ಯಾ ಖಂಡದ ಬೆಂಗಳೂರು ನಗರ ಹೈಡ್ರೋ ಎಲೆಕ್ಟ್ರಿಕ್ ಪವರನ್ನು ತಯಾರು ಮಾಡಿ ಹಗಲು ರಾತ್ರಿ ಕಾರ್ಖಾನೆಗಳು ದುಡಿಯೋ ಹಾಗೆ ಮಾಡೋ ಹಾಗೆ ಕಾರಣ ಆಯಿತು ಅಂತ. ಯಾವಾಗ ಮಿಂಟೋ ಅವ್ರು ಬಂದರೋ, ಮಿಂಟೋ ಅವರ ನೆನಪಿನಲ್ಲಿ ಮಿಂಟೋ ಹಾಸ್ಪಿಟಲ್, ಮಿಂಟೋ ಕಣ್ಣಿನ ಆಸ್ಪತ್ರೆ ಶುರುವಾಗುತ್ತೆ. ಇದು ಇಡೀ ಏಷ್ಯಾದಲ್ಲಿ ಹಾಗೂ ವರ್ಲ್ಡಲ್ಲಿ earliest eye hospital, earliest eye hospital. ಹಾಂ, ನೆಕ್ಸ್ಟ್ ನಾವು ತಿಳ್ಕೊಳ್ಬೇಕಾಗಿರೋದೇನಪ್ಪ ಅಂದರೆ, ಆಗಸ್ಟ್ ಐದು ಸಾವಿರದ ಒಂಬೈನೂರ ಐದು ಇಡೀ ಬೆಂಗಳೂರು ನಗರ, ಬೆಂಗಳೂರಿನ ಸುತ್ತಮುತ್ತಲಿನ ಪ್ರದೇಶ ಈ ಎಲ್ಲ ಕಡೆ ಸ್ಟ್ರೀಟ್ ಲೈಟ್ಸ್ ಸಹ ಬಂತು, ನಲ್ಲಿನಲ್ಲಿ ನೀರು ಬಂತು. ಆಶ್ಚರ್ಯಕರವಾದಂಥ ವಿಷಯ, ಜನ ಎಲ್ಲ ಆಶ್ಚರ್ಯ ಪಟ್ಬಿಟ್ರಂತೆ, ಕೆರೆಗೆ ಹೋಗಿ ಹೊಳೆಗೆ ಹೋಗಿ ನೀರು ತರುವಂಥ ತಾಪತ್ರಯ ಇಲ್ಲ, ಈಗ ನಲ್ಲಿನಲ್ಲೇ ಮನೆ ಒಳಗಡೆ ನೀರು ಬರುತ್ತೆ ಅಂತ. ಹಾಗಾಗಿ ತುಂಬ ಜನರ ತುಂಬ ಶ್ರಮ, ಪರಿಶ್ರಮ ಇದೆಲ್ಲವೂ ಸಹ ನಮ್ಮ ಮಹಾರಾಜರ ಕೊಡುಗೆ ಆಯಿತಾ. ಹಾಗಾಗಿ ಬೆಂಗಳೂರಿನಲ್ಲಿ ನಲ್ಲಿ ನಲ್ಲಿ ನೀರು ಬಂತು. ಇದಾದಮೇಲೆ ಅವ್ರು ಮಾಡಿದಂಥ ಅತ್ಯಂತ ದೊಡ್ಡ ಕೆಲಸ ಅಂದರೆ ಬೈಕ್ಯಾಮರಲ್ ಅಸೆಂಬ್ಲಿ. ಬಹುಶಃ ಅದು ಇಡೀ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ, ಇಡೀ ನಮ್ಮ ವಿಧಾನಸಭಾ ಮತ್ತು ವಿಧಾನಸೌಧಕ್ಕೆ ಅಡಿಗಲ್ಲು ಅಂತ ಹೇಳಬೇಕು. ಅಮೇರಿಕಾಕ್ಕೆ ಸ್ವತಂತ್ರ ಬಂತು, ಆದರೆ ಅಮೇರಿಕನ್ ವುಮೆನ್ಗೆ ವೋಟಿಂಗ್ ರೈಟ್ಸ್ ಬರಲಿಲ್ಲ. ಆದರೆ ಇಲ್ಲಿ ಮಹಾರಾಜರು ವುಮೆನ್ಸ್ ವೋಟಿಂಗ್ ರೈಟನ್ನು ಕೊಟ್ಟರು. ಯಾರು ಪ್ರಜಾಪ್ರತಿನಿಧಿ ಸಭೆಗೆ ಬರ್ತಾ ಇದ್ರೋ, ಯಾರು ಮೈಸೂರು ಬೈಕ್ಯಾಮ್ರಲ್ ಅದು ಅಲ್ಲ ಅಲ್ಲಿನ ಎಲ್ಲ ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಸಹ ವೋಟಿಂಗ್ ರೈಟ್ಸು ಅಮೇರಿಕಾದಲ್ಲಿ ಕೊಡಲಿಕ್ಕೂ ಮುಂಚೆ ಇಲ್ಲಿ ವೋಟಿಂಗ್ ರೈಟ್ಸನ್ನು ಕೊಟ್ಟರು.
ವಾಣಿವಿಲಾಸ ಸನ್ನಿಧಾನ ಅವರ ನೆನಪಿನಲ್ಲಿ ಚಿತ್ರದುರ್ಗದಲ್ಲಿ ವಾಣಿವಿಲಾಸ ಡ್ಯಾಮು ಸಾವಿರದ ಒಂಬೈನೂರ ಏಳರಲ್ಲಿ ಕಟ್ಟಿದ್ರು. ಆ ಇಡೀ ಪ್ರಾಂತ್ಯಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಮೈಸೂರು ಬಾಯ್ಸ್ ಸ್ಕೌಟ್ಸನ್ನು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅವರು ಪ್ರಾರಂಭ ಮಾಡಿದ್ರು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಸಾವಿರದ ಒಂಬೈನೂರ ಹನ್ನೊಂದು ನಾನ್ನೂರು ಎಕರೆ ಭೂಮಿಯನ್ನು ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೋಸ್ಕರ ಕೊಡಮಾಡಲ್ಪಟ್ಟಿತು. ಬರೀ ಕೈಗಾರಿಕೆಗಳನ್ನು ತೆಗೆದರೆ ಸಾಲದು, ಮೈಸೂರಿನಲ್ಲಿ ಬಹಳ ದೊಡ್ಡದಾದಂತಹ ಅಗ್ರಿಕಲ್ಚರಲ್ ಡೆವಲಪ್ಮೆಂಟ್ ಆಗಬೇಕು. ಹಾಗಾಗಿ ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅವರು ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು. ಕನ್ನಡ ಭಾಷೆ ಬೆಳಿಬೇಕು, ಕನ್ನಡ ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಡಬೇಕು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಚಾಮರಾಜಪೇಟೆಯಲ್ಲಿ ಪ್ರಾರಂಭ ಮಾಡಿದ್ರು. ಅವರು ಹಿಂದೂ ಬನಾರಸ್ ಯೂನಿವರ್ಸಿಟಿನ, ವಾರಣಾಸಿನಲ್ಲಿ ಹಿಂದೂ ಬನಾರಸ್ ಯೂನಿವರ್ಸಿಟಿನ ಅವರೇ ಪ್ರಾರಂಭ ಮಾಡಿ ಅವರೇ ಫಸ್ಟ್ ಚಾನ್ಸಲರ್ ಸಹ ಆಗಿದ್ದರು. ಅದೇ ವರ್ಷ ಸಾವಿರದ ಒಂಬೈನೂರ ಹದಿನಾರರಲ್ಲೇ ಬನಾರಸ್ ಯೂನಿವರ್ಸಿಟಿನೂ ಶುರು ಆಯಿತು. ಇಲ್ಲಿ ಮೈಸೂರಿನಲ್ಲಿ ಮಾನಸ ಗಂಗೋತ್ರಿ ಮೈಸೂರು ಯೂನಿವರ್ಸಿಟಿ, ಚಾಮುಂಡಿ ದೇವಿಯ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ದೇವಿ ಕಾಣೋ ಹಾಗೆ ಅವರು ಮೈಸೂರು ಯೂನಿವರ್ಸಿಟಿಯನ್ನು ಸಹ ಶುರು ಮಾಡಿದ್ರು. ಅದಾದಮೇಲೆ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜು ಮತ್ತು ನಮ್ಮ ಮಹಾರಾಣಿ ಕಾಲೇಜು ಎರಡೂ ಸಹ ಒಟ್ಟಿಗೆ ಪ್ರಾರಂಭ ಆಯಿತು. ಮೈಸೂರು ಮಹಾರಾಣಿ ಕಾಲೇಜು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಅದನ್ನು ಮಹಾರಾಣಿಯವರ ಕಾಲೇಜು ಅಂತ ಕರೀತಾರೆ. ಈ ಮಹಾರಾಣಿಯವರ ಕಾಲೇಜನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ರು. ಮೈಸೂರು ಶ್ರೀಗಂಧ ತುಂಬ ಫೇಮಸ್ಸು. ಗಂಧದ ಎಣ್ಣೆ ಫ್ಯಾಕ್ಟ್ರಿಯನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ರು. ಭದ್ರಾವತಿ ಅಯನ್ ಆ್ಯಂಡ್ ಸ್ಟೀಲ್ ಫ್ಯಾಕ್ಟ್ರಿಯನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭ ಮಾಡಿದ್ರು. ಇನ್ನು ನಾವು ಮೈಸೂರು ಸಂಸ್ಥಾನದಲ್ಲಿ ಇವರು ಮಾಡಿರೋಂಥ ಅಥವಾ ಮೈಸೂರು ಸಂಸ್ಥಾನಕ್ಕೆ ಇವರು ಕೊಟ್ಟಿರೋಂಥ ಮಹಾನ್ ಕೊಡುಗೆಗಳೇನು, ಅಚೀವ್ಮೆಂಟ್ಸ್ ಏನು ಅಂತ ಸ್ವಲ್ಪ ನೋಡಬೇಕು. ಯಾಕೆಂದರೆ ಅದೇ ನಮ್ಮ ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಮಾಡಿದ್ದು, ನಮ್ಮ ಬೆಂಗಳೂರನ್ನು ಮಾಡರ್ನ್ ಸಿಟಿ ಮಾಡಿದ್ದು. ಏಷ್ಯಾ ಖಂಡದಲ್ಲೇ ಬೆಂಗಳೂರು ಮತ್ತು ಮೈಸೂರು ಅತ್ಯಂತ ಶ್ರೇಷ್ಠವಾದ ನಗರಗಳಾಗೋದಕ್ಕೆ ಮೈಸೂರು ನಾನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದೇ ದೊಡ್ಡ ಕಾರಣ. ಹಾಗಾಗಿ ಅದನ್ನು ಏನೇನನ್ನು ಅವ್ರು ಮಾಡಿದ್ರು ಅನ್ನೋದನ್ನು ನಾವು ಒಂಚೂರು ನೋಡಬೇಕು. ಫ್ರೇಸರ್, ಸರ್ ಸ್ಟುವರ್ಟ್ ಫ್ರೇಸರ್ ಅನ್ನೋರು ಬಾಂಬೆ ಸಿವಿಲ್ ಸರ್ವೀಸಲ್ಲಿರ್ತಾರೆ. ಇವತ್ತು ಫ್ರೇಸರ್ ಟೌನ್ ಅಂತ ನಾವೇನು ಹೇಳ್ತೀವಿ ಅದೇ ಫ್ರೇಸರ್. ಅವರು ಇವರಿಗೆ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಕೊಡಲಿಕ್ಕೆ ಅಂತ ಬರ್ತಾರೆ. ಯಾರಿಗೆ? ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ administrating administrative training, British administrative training ಕೊಡಲಿಕ್ಕೆ ಅಂತ ಬರ್ತಾರೆ. ಅವರ ನೇತೃತ್ವದಲ್ಲಿ ಇವರು ಹೇಗೆ ಅಡ್ಮಿನಿಸ್ಟ್ರೇಷನ್ ನಡೆಸಬೇಕು ಅನ್ನೋದನ್ನು ಕಲ್ತ್ಕೊಳ್ತಾರೆ. ಇದಾದಮೇಲೆ ನಾವು ನೋಡೋದೇನು ಅಂತಂದರೆ, ಅವರು ಇಡೀ ಮೈಸೂರು ಸಂಸ್ಥಾನದ ಬೆಳವಣಿಗೆಗೆ ಏನೇನು ಬೇಕೋ ಅದನ್ನೆಲ್ಲ ಇವರಿಗೆ ಟ್ರೈನ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಸತಿ ಇವರು ಅಡ್ಮಿನಿಸ್ಟ್ರೇಷನ್ ಅಂದರೆ ಆಡಳಿತದ ಚುಕ್ಕಾಣಿಯನ್ನು ಹಿಡಿದ ತಕ್ಷಣ ಇವರು ಸಾಮಾನ್ಯ ಜನರಿಗೆ ಏನು ಮಾಡಿದ್ರೆ ಮೈಸೂರು ಸಂಸ್ಥಾನ ಅತ್ಯಂತ ಶ್ರೇಷ್ಠವಾದ ಸಂಸ್ಥಾನ ಆಗುತ್ತೆ ಅಂತ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅರ್ಥ ಆಗುತ್ತೆ, ಈ ಪಾವರ್ಟಿ, ಯಾರು ಬಡತನದಲ್ಲಿದ್ದಾರೋ ಆ ಬಡತನದಲ್ಲಿರೋ ಜನಗಳಿಗೆ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಅವರನ್ನು ನಾವು ಉದ್ಧಾರ ಮಾಡಿದ್ರೆ ಮಾತ್ರ, ಬಡತನದಲ್ಲಿರುವಂಥ ಜನ ಉದ್ಧಾರ ಆದರೆ ಮಾತ್ರ ಅವರಿಗೆ ಮಿನಿಮಮ್ ಎಜುಕೇಷನ್ ತಗೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಪಬ್ಲಿಕ್ ಹೆಲ್ತ್ಗೆ ಇಂಪ್ರೂವ್ಮೆಂಟ್ಗೆ ಏನು ಬೇಕೋ ಅದನ್ನು ಮಾಡ್ಕೋಬೇಕು, ಮತ್ತು ಇಡೀ ಮೈಸೂರು ಸಂಸ್ಥಾನ ಎಕನಾಮಿಕ್ಕಾಗಿ ಸ್ಟೇಬಲ್ ಆಗಿರೋದಕ್ಕೆ ಏನು ಮಾಡಬೇಕು, ಅದನ್ನು ಮಾಡಿದ್ರೆ ಮಾತ್ರ ಸಂಸ್ಥಾನ ಬೆಳೆಯೋದಕ್ಕೆ ಸಾಧ್ಯ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರು. ಹೀಗಾಗಿ ಫಸ್ಟ್ ಬಂದ ತಕ್ಷಣವೇ ಅವರು ಎಲ್ಲೆಲ್ಲಿ ಅಸ್ಪೃಶ್ಯತೆ ಫಾಲೋ ಆಗ್ತಾ ಇದೆಯೋ ಆ ಅಸ್ಪೃಶ್ಯತೆ ಫಾಲೋ ಆಗ್ತಾ ಇರೋ ಕಡೆ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿ ಅದನ್ನು it's a criminal act, untouchability is a criminal act ಅಂತ ಹೇಳಿ ತೀರ್ಮಾನ ಮಾಡಿ ಅನ್ಟಚಬಿಲಿಟಿನ ಫಾಲೋ ಮಾಡದೇ ಇರೋ ಹಾಗೆ ಅಸ್ಪೃಶ್ಯತಾ ನಿವಾರಣಾ ಕಾನೂನನ್ನು ತಂದರು. ಬಹಳ ದೊಡ್ಡ ಕಾನೂನು ಆ ಕಾಲಕ್ಕೆ. ಮೈಸೂರು ಮಹಾರಾಜರು ಅವರನ್ನು ಪ್ರಜಾಪ್ರತಿನಿಧಿ ಸಭೆಗೆ ಕರೆಸ್ ಕರೆಸ್ಕೊಳ್ತಾ ಇದ್ರು, ಅಸ್ಪೃಶ್ಯರನ್ನು ಅರಮನೆಗೆ ಕರೆಸ್ಕೊಳ್ತಾ ಇದ್ರು, ದರ್ಬಾರ್ನಲ್ಲಿ ಅವರು ಬಂದು ಪಾರ್ಟಿಸಿಪೇಟ್ ಮಾಡೋ ಹಾಗೆ ಮಾಡ್ತಾಯಿದ್ರು. ಇದು ಇವ್ರು ಮಾಡಿದಂಥ ಅತ್ಯಂತ ಘನ ಶ್ರೇಷ್ಠವಾದಂಥ ಕಾರ್ಯಗಳಲ್ಲಿ ಒಂದು. ಆಮೇಲೆ ಬ್ಯಾನ್ ಆನ್ ಚೈಲ್ಡ್ ಮ್ಯಾರೇಜ್, ಈ ಬಾಲ್ಯ ವಿವಾಹ ಪದ್ಧತಿ, ಅದರ ವಿರುದ್ಧದ ಒಂದು ಹೋರಾಟ ಮಾಡಿದವರು. ಅದೇ ಟೈಮ್ನಲ್ಲಿ ಸ್ವಾಮಿ ವಿವೇಕಾನಂದರು ಸಹ ಮೈಸೂರಿಗೆ ಬರ್ತಾರೆ. ಇವ್ರ ತಂದೆಯವರನ್ನು ಭೇಟಿಯಾಗಿರ್ತಾರೆ. ಅರಮನೆಯಲ್ಲೇ ಸ್ವಾಮಿ ವಿವೇಕಾನಂದರು ಇರ್ತಾರೆ. ಅವ್ರು ಅಮೇರಿಕಕ್ಕೆ ಪ್ರಯಾಣ ಬಳಸಬೇಕಾಗಿರುತ್ತೆ. ಅರಮನೆಯಲ್ಲಿದ್ದಾಗ ಇವ್ರ ತಂದೆಯವರು ಹೇಳ್ತಾರೆ, ನಾವು ನಿಮ್ಮ ಅಮೇರಿಕಾದ ಪೂರ್ತಿ ಪ್ರಯಾಣದ ವೆಚ್ಚವನ್ನು, ಅದಕ್ಕೆ ವಿವೇಕಾನಂದರು ಒಪ್ಪಲ್ಲ, ಇಲ್ಲ ಇಲ್ಲ ನನಗೆ ಹಾಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ನಾನು ಜನಸಾಮಾನ್ಯರು ನನ್ನನ್ನು ಕಳಿಸ್ಬೇಕು, ನನಗದೇ ಇಷ್ಟ ಅಂತ. ಹಾಗಾಗಿ ಸ್ವಾಮಿ ವಿವೇಕಾನಂದರು ಸಹ ಅಲ್ಲೆಲ್ಲ ಆ ಪ್ರೋಗ್ರೆಸಿವ್ ಮೂಮೆಂಟ್ಗೆ ಸಾಕಷ್ಟು ಕೆಲಸ ಮಾಡ್ತಾರೆ. ವಿಡೋ ಹೆಣ್ಣು ಮಕ್ಕಳಿಗೆ, ಯಾರು ವಿಧವಾ ಚಿಕ್ಕ ಮಕ್ಕಳು ಆಗ್ಬಿಟ್ಟಿರ್ತಾರೋ ಅವ್ರಿಗೆ ಸ್ಕಾಲರ್ಶಿಪ್ ಫೆಸಿಲಿಟಿ ಕೊಡ್ತಾರೆ. ಅರವತ್ತು ಲಕ್ಷ ರೂಪಾಯಿಗಳನ್ನು ಅವರು ಹೆಣ್ಣು ಮಕ್ಕಳ ಎಜುಕೇಷನ್ಗೋಸ್ಕರ, ಅಂಗವಿಕಲ ಮಕ್ಕಳ ಎಜುಕೇಷನ್ಗೋಸ್ಕರ ಎತ್ತಿಡ್ತಾರೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ಸೋಷಿಯಲ್ ಪ್ರೋಗ್ರೆಸ್ ಅಸೋಸಿಯೇಷನ್ ಅನ್ನೋದನ್ನು ಒಂದು ಪ್ರಾರಂಭ ಮಾಡ್ತಾರೆ. ಅದು ಸಮಾಜದಲ್ಲಿರುವಂತಹ ಅಲ್ಪಸಂಖ್ಯಾತರಿಗೆ, ಸಮಾಜದಲ್ಲಿರುವಂತಹ ಹಿಂದುಳಿದ ವರ್ಗದ ಜನರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡಿದ್ದು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಿಲ್ಲರ್ ಕಮಿಷನ್ ಫಾರ್ಮ್ ಆಗಿಬಿಡುತ್ತೆ. ಮಿಲ್ಲರ್ ಕಮಿಷನ್ನು ರೆಕಮೆಂಡ್ ಮಾಡಿಬಿಡುತ್ತೆ, ಇಪ್ಪತ್ತೈದು ಪರ್ಸೆಂಟು ನೀವು ಡೆಫಿನೆಟಾಗಿ ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿ. ಹೀಗಾಗಿ ರಿಸರ್ವೇಷನ್ ಪಾಲಿಸಿ ಬರುತ್ತೆ. ರಿಸರ್ವೇಷನ್ ಪಾಲಿಸಿ ಹಿಂದುಳಿದ ವರ್ಗದ ಜನ, ಅಸ್ಪೃಶ್ಯರಿಗೆ, ದಲಿತರಿಗೆ, ಇವ್ರಿಗೆಲ್ಲರಿಗೂ ಡೆಫಿನೆಟಾಗಿ ಒಂದು ಪಾಲಿಸಿ ಕೊಡಬೇಕು ಅಂತ.
ಸ್ಯಾನ್ಸ್ಕ್ರಿಟ್ ಕಾಲೇಜನ್ನು ಅವರೇ ಸ್ವತಃ ಪ್ರಾರಂಭ ಮಾಡ್ತಾರೆ, ಸಂಸ್ಕೃತ ಪಾಠಶಾಲೆ. ಇದಾದಮೇಲೆ ಬೆಂಗಳೂರಿನಲ್ಲಿ ಎರಡು ಶ್ರೇಷ್ಠವಾದಂಥ ಕೊಡುಗೆಗಳು. ಬೆಂಗಳೂರಿನಲ್ಲಿ ಸಿ ವಿ ರಾಮನ್ ಅವರ ಹೆಸರಿನಲ್ಲಿ ಹತ್ತು ಎಕರೆ ಭೂಮಿಯನ್ನು ಕೊಟ್ಟು ಅಲ್ಲಿ ರಾಮನ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡ್ತಾರೆ. ಅದಕ್ಕಿಂತ ದೊಡ್ಡದು ಇವರ ಇವರ ಕತೆಗಳು ಹೇಳಲಿಕ್ಕೆ ಹೋದರೆ ಎರಡು ದಿನ ಆದರೂ ಮುಗಿಯಲ್ಲ. ಸ್ವಾಮಿ ವಿವೇಕಾನಂದರು ಮತ್ತು ಜಮ್ಶೆಡ್ಜಿ ಟಾಟಾರವರು ಒಟ್ಟಿಗೆ ಪ್ರಯಾಣ ಮಾಡ್ತಾ ಇರ್ತಾರೆ. ಪ್ರಯಾಣ ಮಾಡ್ತಾ ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಇಬ್ಬರು ಯೋಚನೆ ಮಾಡ್ತಾರೆ, ಯಾಕೆ ಯಾ ಜಮ್ಜ ಜಮ್ಶೆಡ್ಜಿ ಶ ಟಾಟಾರವರು ಜಪಾನ್ಗೆ ಹೋಗ್ತಾ ಇರ್ತಾರೆ, ಅಲ್ಲಿರುವಂತಹ ದೊಡ್ಡದಾದಂಥ ಸೈಂಟಿಫಿಕ್ ಅಸೋಸಿಯೇಷನ್ಸು ಮತ್ತು ಅಲ್ಲಿರುವಂಥ ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ಸು ಅಲ್ಲಿ ಏನಾಗ್ತಾ ಇದೆ ಅದನ್ನೆಲ್ಲ ಗಮನಿಸ್ಕೊಳ್ಳೋಕ್ಕೆ ಹಾಗೂ ಆ ರೀತಿಯಾದಂತಹ ಒಂದು ಇನ್ಸ್ಟಿಟ್ಯೂಟನ್ನು ಇಲ್ಲೇ ಭಾರತದಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದು ಸ್ವಾಮಿ ವಿವೇಕಾನಂದರ ಆಸೆ ಇರುತ್ತೆ. ಜಮ್ಶೆಡ್ಜಿ ಟಾಟಾರವ್ರಿಗೆ ಅವ್ರು ಕೇಳ್ತಾರೆ, ಯಾಕೆ ನೀವು ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀರಾ, ಅಂಥ ಒಂದು ದೊಡ್ಡದಾದಂಥ ವಿಜ್ಞಾನ ಸಂಸ್ಥೆಯನ್ನು ನಾವು ಭಾರತದಲ್ಲೇ ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಇಲ್ವಾ? ಯಾಕೆ ಭಾರತದಲ್ಲಿ ಒಂದು ಭಾರತೀಯ ವಿಜ್ಞಾನ ಸಂಸ್ಥೆ ಪ್ರಾರಂಭ ಮಾಡ್ತಾ ಇಲ್ಲ ನಾವು, ನೀನು ಇನಿಷಿಯೇಟಿವ್ ತಗೊಂಡು ಮಾಡು ಅಂತ. ಇವರಿಬ್ಬರು ಹಡಗಿನಲ್ಲಿದ್ದಾಗ ಮಾತಾಡ್ಕೊಂಡಿರ್ತಾರೆ. ಯಾವಾಗ ವಿವೇಕಾನಂದರು ಮೈಸೂರಿನ ಅರಮನೆಯಲ್ಲಿದ್ದರೋ ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ ಹೇಳಿರ್ತಾರೆ, ನೀವು ಸ್ವಲ್ಪ ಯೋಚನೆ ಮಾಡಿ ಹೇಗಾದರೂ ಭಾರತೀಯ ವಿಜ್ಞಾನ ಸಂಸ್ಥೆ ಒಂದನ್ನು ಪ್ರಾರಂಭ ಮಾಡಬೇಕು ಅಂತ. ಇವರಿಬ್ಬರೂ ಮೂರೂ ಜನ ಸೇರಿ ಅವರ ಈ ಮಾನಸಿಕ ಚಿಂತನೆಯ ಫಲವಾಗಿ ಪ್ರಾರಂಭ ಆಗಿದ್ದು ಇವತ್ತು ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠವಾದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ಅದಕ್ಕೆ ನಾನೂರು ಎಕರೆ ಜಮೀನನ್ನು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ದಾನವಾಗಿ ಕೊಡ್ತಾರೆ. ನಾನೂರು ಎಕರೆ ಜಮೀನನ್ನು ದಾನವಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪ್ರಾರಂಭ ಮಾಡೋಕ್ಕೆ ಕೊಡ್ತಾರೆ. ಸಿ ವಿ ರಾಮನ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡೋಕ್ಕೆ ಹತ್ತು ಎಕರೆ ಜಮೀನನ್ನು ಕೊಡ್ತಾರೆ. ಏನು ತೋರಿಸುತ್ತೆ ಅಂದರೆ ಮಹಾರಾಜರು ಆದವರಿಗೆ ಎಷ್ಟು ದೂರದರ್ಶಿತ್ವ ಇರಬೇಕು. ಇಲ್ಲಿ ಭಾರತದಲ್ಲಿ ಅದನ್ನು ಎಲ್ಲಿ ಪ್ರಾರಂಭ ಮಾಡಬೇಕು, ಬಾಂಬೆನಲ್ಲಿ ಪ್ರಾರಂಭ ಮಾಡಬೇಕಾ, ಉದಕ ಮಂಡಲಮ್ಮಲ್ಲಿ ಪ್ರಾರಂಭ ಮಾಡಬೇಕಾ ಅಂತ ತುಂಬ ಕ್ವಶನ್ಸ್ ಇರುತ್ತೆ. ಬ್ರಿಟಿಷ್ ಅವರು ಯೋಚನೆ ಮಾಡ್ತಾ ಇರ್ತಾರೆ ಎಲ್ಲಿ ಪ್ರಾರಂಭ ಮಾಡಬೇಕು ಅಂತ. ಆಗ ಬೆಂಗಳೂರಿನಲ್ಲಿರುವಂಥ ವಾತಾವರಣ ಸುಮಾರು ಒಂದು ವರ್ಷದಲ್ಲಿ ಹತ್ತು ಹನ್ನೆರಡು ತಿಂಗಳಲ್ಲಿ ಹೆಚ್ಚಾಗಿ ಅನುಕೂಲಕರವಾದಂಥ ಹವಾಗುಣ ಇಲ್ಲಿರೋದ್ರಿಂದ ಇಲ್ಲೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪ್ರಾರಂಭ ಮಾಡೋದು ಉತ್ತಮ ಅಂಥೇಳಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಇಲ್ಲೇ ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಭೂಮಿಯನ್ನು ಕೊಟ್ಟಿರೋದು ಇವತ್ತಿಗೂ ಸಹ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಆರ್ಕೈವ್ಸಲ್ಲಿ ಇವರು ಭೂಮಿ ಕೊಟ್ಟಿರೋದಕ್ಕೆ ರೆಕಾರ್ಡ್ ಇದೆ. ಭೂಮಿಯನ್ನು ಕೊಟ್ಟಿರೋದು ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು. ಅದಕ್ಕೆ ನಾವು ಅವರ ತಾಯಿಯವರನ್ನು, ಅವ್ರ ತಂದೆಯವರನ್ನ ಸ್ಮರಿಸಬೇಕು. ಮತ್ತು ಇಲ್ಲಿ ಪ್ರಾರಂಭ ಮಾಡಿಸೋದಕ್ಕೆ ಕಾರಣಕರ್ತರಾದವರು ಸ್ವಾಮಿ ವಿವೇಕಾನಂದರು. ಅವರಿಬ್ಬರು ಒಂದು ಲೆಟರ್ ಬರ್ಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದ್ರಿಗೆ ಒಂದು ಲೆಟರ್ ಬರೆದಿದ್ದಾರೆ, ನೀವು ಬಂದು ಇಲ್ಲಿರುವಂತಹ ಮಾಂಕ್ಸ್ಗೆ ಒಂದು ಆರ್ಗನೈಸೇಷನ್ ಶುರು ಮಾಡಬೇಕು ಹಾಗೂ ಸೈನ್ಸ್ ಡೆವಲಪ್ಮೆಂಟ್ಗೂ ಏನಾದ್ರು ಇವರು ಸೈನ್ಸ್ ಡೆವಲಪ್ಮೆಂಟ್ಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಶುರು ಮಾಡ್ತಾರೆ ಜಮ್ಶೆಡ್ಜಿ ಟಾಟಾರವರು. ನಮ್ಮ ವಿವೇಕಾನಂದರು ವಾಪಸ್ ಬಂದು ಬೇಲೂರು ಮಠ, ರಾಮಕೃಷ್ಣ ಮಠ ಅಂಡ್ ಮಿಷನ್ ಪ್ರಾರಂಭ ಮಾಡ್ತಾರೆ.
ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಇರುವಂಥ ಎಲ್ಲ ಪ್ರಮುಖ ಇಲಾಖೆಗಳನ್ನು ಅವರೇ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ರು. ಯಾಕೆ ಅಂದರೆ ಅವ್ರಿಗೆ ಗೊತ್ತಿತ್ತು ಯಾವ್ಯಾವ ವಿಭಾಗ ಎಲ್ಲಿ ಕೆಲಸ ಮಾಡ್ತಾ ಇದೆ ಅಂತ. ಎಷ್ಟರ ಮಟ್ಟಕ್ಕೆ ಗೊತ್ತಿತ್ತು ಅಂದರೆ, ಮೈಸೂರು ಸಂಸ್ಥಾನದ ಒಂದು ಕೇಸ್ ಇತ್ತು. ಆ ಕೇಸು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ನಡೀತಾ ಇತ್ತು, ಬೆಂಗಳೂರಿನ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ. ಆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಕೇಸ್ಗೆ ತಾವು ಸ್ವತಃ, ಮಹಾರಾಜರು ಸ್ವತಃ ಹಾಜರಾಗ್ತಾರೆ. ಇಡೀ ಟ್ರಯಲ್ ಏನೇನು ನಡೆಯುತ್ತೋ ಅಷ್ಟು ದಿನದ್ದು ಅವ್ರು ಕೇಳ್ತಾರೆ. ಕೇಳಿಬಿಟ್ಟು ವಾಪಸ್ ಬಂದು ಅರಮನೆಯಲ್ಲಿ ಅವರು ಅವ್ರಿಗೆ ಜುಡಿಷಿಯಲ್ ನಾಲೆಡ್ಜ್, ಲಾ ಬಗ್ಗೆ ಎಷ್ಟು ಜ್ಞಾನ ಇತ್ತು ಅಂದರೆ, ವಾಪಸ್ ಬಂದು ಅರಮನೆಯಲ್ಲಿ ಅವರು ಕಂಪ್ಲೀಟ್ ಜಡ್ಜ್ಮೆಂಟ್ ಶೀಟ್ ಅವರೇ ಕೂತ್ಕೊಂಡು ಬರೀತಾರೆ. ಆ ಜಡ್ಜ್ಮೆಂಟ್ ಶೀಟ್ ಪೂರ್ತಿ ಬರೆದಿಡ್ತಾರೆ. ಮ್ಯಾಜಿಸ್ಟ್ರೇಟು ಬಹಳ ದೊಡ್ಡವರು, ಅನುಭವಿಗಳು. ಅವರು ಆ ಕೇಸ್ನ ಜಡ್ಜ್ಮೆಂಟ್ ಕೊಡ್ತಾರೆ. ಆ ಕೇಸ್ನ ಜಡ್ಜ್ಮೆಂಟು ಯಾವುದನ್ನು ಮ್ಯಾಜಿಸ್ಟ್ರೇಟ್ ಕೊಟ್ಟಿದ್ರೋ ಹಾಗೂ ಯಾವುದನ್ನು ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬರೆದಿದ್ರೋ ಅದೆರಡರಲ್ಲಿ ಒಂದೇ ಒಂದು ಪದ ಸಹ ಹೆಚ್ಚು ಕಮ್ಮಿ ಇರಲಿಲ್ಲ. ಜಡ್ಜ್ಮೆಂಟು ಸೇಮ್ ಏನು ಜಡ್ಜ್ ಡಿಕ್ಲೇರ್ ಮಾಡಿದ್ರೋ ಅದು ಮತ್ತು ಇದು ಸೇಮ್ ಇತ್ತು. ಅದು ತೋರಿಸುತ್ತೆ ಅವ್ರಿಗೆ ಜುಡಿಷಿಯಲ್ ನಾಲೆಡ್ಜ್ ಎಷ್ಟಿತ್ತು, ಅಡ್ಮಿನಿಸ್ಟ್ರೇಟಿವ್ ನಾಲೆಡ್ಜ್ ಎಷ್ಟಿತ್ತು, ಲಾ ಬಗ್ಗೆ ಎಷ್ಟು ಜ್ಞಾನ ಇತ್ತು, ಎಷ್ಟು ಆಳವಾಗಿ ಇದನ್ನೆಲ್ಲ ಅಧ್ಯಯನ ಮಾಡಿದ್ರು ಅಂತ. ಭಾಷಣ ಮಾಡೋದು ಬಹಳ ಬಹಳ ಗಂಭೀರ. ಅವರ ಪದಗಳ ಆಯ್ಕೆ, ಭಾಷಣ ಮಾಡಲಿಕ್ಕೆ ಅವರು ತಯಾರಿ ಮಾಡ್ಕೊಂಡು ಬರುವಂಥ ವಿಧಾನ, ಅವರು ಕನ್ನಡದಲ್ಲಿ ಮಾತಾಡಲಿ, ಇಂಗ್ಲೀಷ್ನಲ್ಲಿ ಮಾತಾಡಲಿ, ಉರ್ದುನಲ್ಲಿ ಮಾತಾಡಲಿ, ಬಹಳ ಬಹಳ ಅದ್ಭುತವಾದಂಥ ಭಾಷಣಗಳು. ಅವರ ಎಲ್ಲ ಭಾಷಣಗಳು ಸಹ, ಇವ್ರದ್ದು ಎಲ್ಲ ಸ್ಪೀಚಸ್ಸು ಸಹ ಬುಕ್ ಇದೆ, the speeches of Nalvadi Krishnaraja Wodeyar, ಅದೆಲ್ಲನೂ ಸಹ ಸಿಕ್ಕತ್ತೆ. ಎಷ್ಟು ಚೆನ್ನಾಗಿತ್ತು ಅವರ ಭಾಷಣ ಮಾಡುವಾಗ ಅವರ ವಾಯ್ಸ್ ಅಂದರೆ ಮಧುರವಾದಂತಹ ಅವರ ಕಂಠ, ಆಮೇಲೆ ಅವರ ಪದಗಳ ಬಳಕೆ, ಮತ್ತು ಎಷ್ಟು ಗಂಭೀರವಾಗಿ ಶ್ರೀಮನ್ ಮಹಾರಾಜರು ಮಾತಾಡ್ತಾ ಇದ್ರು ಅಂದರೆ, ಅವರು ಮಾತಾಡುವಂಥ ಮಾತಿನಲ್ಲಿ ಒಂದು ಮಾತು ಸಹ ಹೆಚ್ಚಾಗಿರ್ತಿರ್ಲಿಲ್ಲ, ಒಂದು ಮಾತು ಸಹ ಇದು ಅವಶ್ಯಕತೆ ಇಲ್ಲ ಅನ್ನೋ ಹಾಗಿರ್ತಿರ್ಲಿಲ್ಲ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಒಂದು ವಿಷಯ ಹೇಳಲೇಬೇಕು. ಅದೇನಪ್ಪ ಅಂದರೆ, ಅವರು ಎಷ್ಟು ಪ್ರೀತಿಯಿಂದ ಅದು ಅವರ ಲೆಟರ್ಸು ಮತ್ತು ಅವರ ಸ್ಪೀಚಸ್ಸು ಓದಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ರೀತಿಯಿಂದ ಜನರನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ರು ಅಂದರೆ, ಅವರು ಮಹಾರಾಜರು ಒಬ್ಬರು ಸಾಮಾನ್ಯ ಜನರಿಗೆ ಮಾತಾಡೋದ ಹಾಗೆ ಮಾತಾಡ್ತಾ ಇರಲಿಲ್ಲ. ಒಬ್ಬ ರಾಮರಾಜ್ಯದ ಪರಿಕಲ್ಪನೆ, ಒಬ್ಬ ತಂದೆ ಮಕ್ಕಳಿಗೆ ಹೇಗೆ ಮಾತಾಡ್ತಾ ಇದ್ರೋ ಅಷ್ಟೊಂದು ಪ್ರೀತಿಯಿಂದ ಅವರು ಮೈಸೂರು ಜನರನ್ನು ಅಷ್ಟು ಸಂತೋಷದಿಂದ ಸಂಬೋಧಿಸಿ ಮಾತಾಡ್ತಾಯಿದ್ರು. ಇಷ್ಟೇ ಅಲ್ಲ, ಅವರು ಹೋಗಿ ಆಫೀಸಲ್ಲಿ ಕೆಲ್ಸಕ್ಕೆ ಕೂತ್ಕೊಂಡ್ರೆ, ಅವ್ರಿಗೆ ಹದಿನಾರು ಹದಿನೇಳು ವರ್ಷ ಅವ್ರ ಆಫೀಸ್ಗೆ ಹೋಗಿ ಕೆಲ್ಸಕ್ಕೆ ಕೂತ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ರು. ಹದಿನಾರು ಹದಿನೇಳು ವರ್ಷದಲ್ಲಿ ಅವ್ರು ಹೋಗಿ ಆಫೀಸಲ್ಲಿ ಕೆಲ್ಸಕ್ಕೆ ಕೂತ್ಕೊಂಡ್ರೆ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಆಫೀಸಿಂದ ಅವ್ರು ಎದ್ದೇಳ್ತಾ ಇರಲಿಲ್ಲ. ಆಫೀಸ್ನಲ್ಲಿರೋ ಎಲ್ಲ ಕೆಲಸಗಳನ್ನು ಅವರು ಅಷ್ಟು ಮಗ್ನರಾಗಿ, ಆಮೇಲೆ ಪ್ರತಿಯೊಂದು ಫೈಲ್ನ ಪ್ರತಿಯೊಂದು ಸ್ಮಾಲ್ ಡೀಟೇಲ್ಸು, ಅದಕ್ಕಿಂತ ಹೆಚ್ಚಾಗಿ ಲೆಕ್ಕದ ವಿಚಾರ, ಆಡಿಟಿಂಗ್ ವಿಚಾರ, ಹಣದ ವಿಚಾರ ಅದೆಲ್ಲ ಬಹಳ ಜಾಸ್ತಿ ನಿಷ್ಣಾತರು. ಅಷ್ಟು ಪರ್ಫೆಕ್ಟಾಗಿ ಅಕೌಂಟ್ಸ್ ಎಲ್ಲ ಅವ್ರಿಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನ ಪ್ರತಿಯೊಂದು ಫೈಲ್ನ ಅಕೌಂಟ್ಸು ಅಷ್ಟೊಂದು ಚೆನ್ನಾಗಿ ಗೊತ್ತಿರ್ತಿತ್ತು. ಮತ್ತು ಇದ್ದಂಥ ಎಲ್ಲ ಪ್ರಮುಖ ಅಧಿಕಾರಿಗಳು ಅವರು ಸ್ವಯಂ ಆಗಿ ಪರಿಚಿತರಾಗಿ ಅವರ ಪ್ರತಿಯೊಬ್ಬರ ಬಗ್ಗೆ ತಿಳ್ಕೊಂಡಿರ್ತಿದ್ರು. ಇನ್ನೊಂದು ವಿಶಿಷ್ಟವಾದಂಥ ಅಂಶ ಹೇಳಬೇಕು, ಬರೀ ಅಧಿಕಾರಿಗಳನ್ನು ಅಥವಾ ಅರಮನೆಯಲ್ಲಿ ಕೆಲಸ ಮಾಡುವಂಥವ್ರನ್ನ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಇವರು ಬೇರೆ ಬೇರೆ ಊರುಗಳಿಗೆ ಹೋದಾಗ ಯಾವುದೋ ಒಂದು ಫಂಕ್ಷನ್ಗೋ ಅಥವಾ ಯಾವುದೋ ಮದುವೆ ಸಮಾರಂಭಕ್ಕೋ ಅಥವಾ ಯಾವುದೋ ಒಂದು ಕಾರ್ಯಕ್ಕಾಗಿ ಅವ್ರು ಹೋದಾಗ ಹೋಗಕ್ಕೆ ಮುಂಚೆ ಆ ಊರಿನಲ್ಲಿರೋ ಎಲ್ಲ ಹಿರಿಯರು, ಆ ಊರಿನಲ್ಲಿರುವಂತಹ ಪ್ರಮುಖರು, ಆ ಊರಿನಲ್ಲಿರುವಂಥ ದೊಡ್ಡ ಸಂಗೀತಗಾರರು, ಕಲಾಕಾರರು, ಇವರೆಲ್ಲರದ್ದು ಒಂದು ಪಟ್ಟಿ ಮಾಡ್ಕೊಳ್ಳೋರಂತೆ. ಅವರು ಆ ಊರಿಗೆ ಹೋಗ್ತಾರೆ ಅಂದರೆ ಅವ್ರು ಹೋಗಕ್ಕೆ ಮುಂಚೆ ಅವರೆಲ್ಲರದ್ದು ಪಟ್ಟಿ ಮಾಡ್ಕೊಳ್ಳೋರಂತೆ. ಊರಿಗೆ ಹೋದ ತಕ್ಷಣ ಅಲ್ಲಿ ಮಹಾರಾಜರು ಬರ್ತಾರೆ ಅಂತ ಎಲ್ಲ ಜನ ನೆರೆದಿದ್ರೆ ಅವ್ರನ್ನೆಲ್ಲರನ್ನೂ ಅವ್ರ ಹೆಸರು ಹಿಡಿದು ಕರೆಯೋರಂತೆ. ಅವ್ರ ಹೆಸರು ಹಿಡಿದು ಕರೆದ ತಕ್ಷಣ ಅವ್ರಿಗೆಲ್ಲ ಆಶ್ಚರ್ಯ ಆಗ್ಬಿಡೋದಂತೆ, ಮಹಾರಾಜರು ನಮ್ಮನ್ನು ನೋಡೇ ಇಲ್ಲ, ನಮ್ಮ ಬಗ್ಗೆ ಅವ್ರಿಗೆ ಹೇಗೆ ಗೊತ್ತಾಯಿತು, ನಾವು ಅವ್ರನ್ನ ಒಂದು ಸತಿನೂ ನೋಡಿಲ್ಲ, ನಾವು ಯಾರು ಅನ್ನೋದೇ ಅವ್ರಿಗೆ ಗೊತ್ತಿಲ್ವಲ್ಲ, ಹೇಗೆ ಹೆಸರಿಡಿದು ಕರೆದು ಮಾತಾಡಿಸ್ತಾ ಇದ್ದಾರೆ, ಬಹಳ ಸಂತೋಷ ಆಗ್ಬಿಡೋದಂತೆ. ಅಲ್ಲಿದ್ದಂಥ ಸಂಗೀತಕಾರರನ್ನು, ಅಲ್ಲಿದ್ದಂಥ ಹಿರಿಯರನ್ನು, ಅಲ್ಲಿದ್ದಂಥ ದೇವಸ್ಥಾನದಲ್ಲಿ ಕಾರ್ಯ ಮಾಡುವಂಥ ಇವ್ರನ್ನೆಲ್ಲರನ್ನೂ ಸಹ, ಅರ್ಚಕರನ್ನು ಎಲ್ಲರನ್ನೂ ಸಹ ಬಹಳ ವಿಶ್ವಾಸದಿಂದ ಅವರು ಹೆಸರು ಹೇಳಿ ಮಾತಾಡ್ಸೋರಂತೆ. ಆದ್ದರಿಂದ ಅಲ್ಲಿನ ಜನಕ್ಕೆಲ್ಲ ಬಹಳ ಸಂತೋಷ ಆಗ್ಬಿಡೋದಂತೆ, ನನ್ನನ್ನು ಮಹಾರಾಜರು ಯಾರು ಅಂತ ಗುರುತಿಸಿದ್ರು, ನಾನು ಮಹಾರಾಜರಿಂದ ಗುರುತಿಸಲ್ಪಟ್ಟೆ. ಮಕ್ಕಳನ್ನು ಎಲ್ಲ ಅವರು ಬಹಳ ವಿಶ್ವಾಸವಾಗಿ ನೋಡ್ತಾ ಇದ್ರಂತೆ. ಅದು ತೋರಿಸುತ್ತೆ ಅವ್ರಿಗೆ ಆ ಜನಗಳ ಬಗ್ಗೆ ಇದ್ದಂಥ ಪ್ರೀತಿ, ವಿಶ್ವಾಸ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮವರು ಅಂತ, ನನ್ನ ಜನ ಅನ್ನೋಂಥ ಬಾಂಧವ್ಯ ಅವರಲ್ಲಿ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇದು ಜನಗಳು ಹೇಳೋವಂಥ ವಿಷಯ. ಅಲ್ಲ, ಸಂಗೀತ ಸಂಗೀತದ ಬಗ್ಗೆ ಹೇಳಲೇಬೇಕು. ಅವ್ರಿಗೆ ಎಲ್ಲ ವಾದ್ಯಗಳು ನುಡ್ಸೋಕ್ಕೆ ಒಳ್ಳೆ ಪರಿಪೂರ್ಣ ಪಾಂಡಿತ್ಯ ಅಂತೀವಲ್ಲ ಹಾಗೆ ಅವ್ರಿಗೆ ಪಿಟೀಲ್ ಬರ್ತಾಯಿತ್ತು, ಅವ್ರಿಗೆ ಪಿಯಾನೋ ಬರ್ತಾಯಿತ್ತು, ಅವರು ಬಹಳ ಚೆನ್ನಾಗಿ ಸ್ಯಾಕ್ಸೋಫೋನ್ ನುಡಿಸ್ತಾಯಿದ್ರು. ಅವರು ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಇವೆಲ್ಲ ಬಹಳ ಚೆನ್ನಾಗಿ ಅತ್ಯಂತ ಉತ್ಕೃಷ್ಟ ಮಟ್ಟದ ಸಂಗೀತಗಾರರು ಅವರಾಗಿದ್ದರು. ಇದೆಲ್ಲವನ್ನು ನೋಡ್ತಾ ಇದ್ದಾಗ ನಮಗೆ ಅನಿಸೋದೇನು ಅಂದರೆ, ಇಂಥ ಒಬ್ಬ ಮಹಾರಾಜ ಮೈಸೂರು ಸಂಸ್ಥಾನವನ್ನು ಆಳಿದ್ರಲ್ಲ, ಅದು ಅತ್ಯಂತ ಶ್ರೇಷ್ಠವಾದಂಥ ಒಂದು ಕಾಲಘಟ್ಟ ನಮ್ಮ ಮೈಸೂರಿನ ಇತಿಹಾಸದಲ್ಲಿ. ಮೈಸೂರಿನ ಇತಿಹಾಸ ಪಾಠ ಮಾಡುವಾಗ ನಾವು ಇದನ್ನು golden age, the period of you know Nalvadi Krishnaraja Wodeyar is golden age in the history of Mysore, princely state of Mysore ಅಂತ ಹೇಳ್ತೇವೆ.
ಇನ್ನೊಂದು ಶ್ರೇಷ್ಠವಾದ ಅಂಶ, ಇಲ್ಲಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು ಮೈಸೂರಿನಲ್ಲಿ ಸಾವಿರದ ಒಂಬೈನೂರು. ಇವತ್ತು ವರ್ಲ್ಡಲ್ಲೇ ಫೇಮಸ್ ಮೆಡಿಕಲ್ ಕಾಲೇಜ್ ಅದು. ಮಾರ್ಕೋನಹಳ್ಳಿ ಡ್ಯಾಮನ್ನು ಪ್ರಾರಂಭ ಮಾಡಿದ್ರು. ಇದು ಸಹ ಏಷ್ಯಾದಲ್ಲೇ ಅತ್ಯಂತ ದೊಡ್ಡದಾದಂಥ ಒಂದು ಪ್ರಾಜೆಕ್ಟು. ಅಟಾಮಿಕ್ ಸಿಫಾನ್ ಸಿಸ್ಟಮ್ನ ಅವರು ಶುರು ಮಾಡಿದ್ರು. ವಾಣಿ ವಿಲಾಸ ವುಮೆನ್ ಹಾಸ್ಪಿಟ್ಲು, ವಿಕ್ಟೋರಿಯಾ ಹಾಸ್ಪಿಟ್ಲ್ನ ರಾಣಿ ವಿಕ್ಟೋರಿಯಾ ಬರ್ತಾ ಇದ್ದಾಳೆ ಅಂತ ಕಟ್ಟಿದ್ರು. ಆಗ ಇವರು ಹಣ ಕೊಟ್ಟು ಮಹಾರಾಣಿಯವರೇ ಸ್ವತಂತ್ರ ಸ್ವತಂತ್ರವಾಗಿ commission, she commissioned for it. ಅವರು ಇಲ್ಲಿ ಮಹಾರಾಣಿಯವರು ವಾಣಿ ವಿಲಾಸ ವುಮೆನ್ ಹಾಸ್ಪಿಟ್ಲು ಹೆರಿಗೆ ಆಸ್ಪತ್ರೆ ಪ್ರಾರಂಭ ಮಾಡಿದ್ರು. ಮೈಸೂರು ಪೇಪರ್ ಮಿಲ್ಸ್ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ the best quality paper was produced here in Mysore. ಅದಾಗತ್ತಲು ಮೈಸೂರು paints ವಾರ್ನಿಷು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಪ್ರಾರಂಭ ಆಯಿತು. ಬೆಂಗಳೂರಿನಲ್ಲಿ ಮಹಾರಾಣೀಸ್ ಕಾಲೇಜು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪ್ರಾರಂಭ ಆಯಿತು. Mysore implement factory of Hassan ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು. ಹಿರೇ ಭಾಸ್ಕರ ಡ್ಯಾಮು ಭಾಳ ದೊಡ್ಡ ಡ್ಯಾಮು. ಈ ಡ್ಯಾಮು ನೂರ ಇಪ್ಪತ್ತು ಎಮ್ ಡಬ್ಲ್ಯೂ ಆಫ್ ಪವರ್ನ ಅದು ಮೆಗಾವಾಟ್ಸು ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಮ್ಮ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಪ್ರಾರಂಭ ಮಾಡಿದ್ರು. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ಡು ಅದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಾರಂಭ ಮಾಡಿದ್ರು. ಇಡೀ ಭಾರತದಲ್ಲೇ ಅತ್ಯಂತ ದೊಡ್ಡದಾದಂಥ ಕೈಗಾರಿಕೆಗಳು ಮೈಸೂರು ಸಂಸ್ಥಾನದಲ್ಲಿ ಇವರು ಪ್ರಾರಂಭ ಮಾಡಿದ್ರು. ಹೀಗೆ ಇವರ ದೊಡ್ಡ ದೊಡ್ಡ ಸಾಧನೆಗಳನ್ನು ಹೇಳ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ, ಅಷ್ಟೊಂದಿದೆ. ಆದರೆ ಇದೆಲ್ಲದಕ್ಕಿಂತ ದೊಡ್ಡದು ಒಂದನ್ನು ನಾನು ಹೇಳಬೇಕು ನಿಮಗೆ. ಅದೇನಪ್ಪ ಅಂತ ಅಂದರೆ, ಒಬ್ಬ ಮಹಾರಾಜನಾಗಿ ಒಂದು ದಿನದಲ್ಲಿ ಸುಮಾರು ಹತ್ತು ಹದಿನೈದು ಗಂಟೆ ಕಾಲ ನಿರಂತರವಾಗಿ ಕೆಲಸ ಮಾಡ್ತಾಯಿದ್ರು. ಎರಡನೇದು, ಮಹಾರಾಜರಾಗಿ ರಾಜನ ಪೋಷಾಕ್ ಹಾಕ್ಕೊಂಡು ಓಡಾಡ್ದವ್ರು ಅಲ್ವೇ ಅಲ್ಲ. ಸತ್ ಅತ್ಯಂತ ಸರಳವಾದಂತಹ ಪೋಷಾಕನ್ನು ಹಾಕ್ಕೊಂಡು ಅತ್ಯಂತ ಸರಳವಾದಂತಹ ರೀತಿಯಲ್ಲಿ ಇದ್ದಂಥವ್ರು. ಅಥವಾ ಮಹಾರಾಜರಾಗಿ ಭವ್ಯವಾದ ಊಟ, ಭರ್ಜರಿಯಾದ ಊಟ, ಅರಮನೆಯ ಊಟ ಸೇವಿಸಬೇಕು ಅಂತ ಇದ್ದವರಲ್ಲ, ಅತ್ಯಂತ ಸರಳವಾದಂತಹ ಜೀವನವನ್ನು ನಡೆಸಿದವರು. ಅವರು ಬೇರೆ ಸಮಯಗಳಲ್ಲಿ ನೋಡಿದ್ರೆ, ಸಾಮಾನ್ಯವಾದ ಸಮಯಗಳಲ್ಲಿ ನೋಡಿದ್ರೆ ಅವರು ಕಾಟನ್ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇದ್ರಂತೆ, ಅಷ್ಟೊಂದು ಸರಳ. ಇದೆಲ್ಲದಕ್ಕಿಂತ ಅವರೇ ಸ್ವತಃ ಮೈಸೂರಿನ ಪ್ರಾಂತ್ಯದ ಸಂಸ್ಥಾನದ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಜನರ ಕಷ್ಟ ಏನು ಅಂತ ನೋಡಿ, ನೀರಿನ ಬವಣೆ ಎಲ್ಲಿದೆ, ಆಹಾರದ ಬವಣೆ ಎಲ್ಲಿದೆ, ಯಾವ ರೈತರಿಗೆ ಸರಿಯಾದ ಸಮಯಕ್ಕೆ ಬೀಜ ಸಿಗ್ತಾ ಇಲ್ಲ, ಗೊಬ್ಬರ, ಇದೆಲ್ಲ basic necessities of life for ಸಾಮಾನ್ಯ ಜನರಿಗೆ ಬೇಕಾಗಿರೋದನ್ನು ಒದಗಿಸಿ ಕೊಡೋದ್ರ ಕಡೆಗೆ ಅವರು ಗಮನ ಹರಿಸ್ತಾ ಇದ್ರು. ಇನ್ನು ಕವಿಗಳನ್ನು ಮತ್ತು ಕಲಾಕಾರರನ್ನು ಅವರು ಸನ್ಮಾನ ಮಾಡಿದ್ದು, ಅವರನ್ನು ನೋಡ್ಕೊಂಡಿದ್ದು, ಪೋಷಣೆ ಮಾಡಿದ್ದು, ಅದೆಲ್ಲ ನೋಡಿದ್ರೆ ಅದು ಅದು ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡದಾದಂತಹ ರೀತಿಯಲ್ಲಿ ಅವರು ಜನರನ್ನು ನಡೆಸ್ಕೊಂಡಿದ್ದಾರೆ. ಇಂಥವ್ರಿಗೆ ನೂರಾರು ಬಿರುದುಗಳನ್ನು ಕೊಟ್ಟರು. ಡೆಲ್ಲಿ ದರ್ಬಾರ್ ಗೋಲ್ಡ್ ಮೆಡಲ್ ಬರುತ್ತೆ ಸಾವಿರದ ಒಂಬೈನೂರ ಮೂರರಲ್ಲಿ. ಅವರು ಬ್ರಿಟಿಷ್ ಸರ್ಕಾರದವರು Knight Grand Commander of Order of the Star of India ಅನ್ನೋಂಥ ಒಂದು ಗೌರವವನ್ನು ಕೊಡ್ತಾರೆ ಅವ್ರಿಗೆ. ಇವ್ರಿಗೆ Bailiff Grand Cross Order of Saint John ಅನ್ನುವಂಥ ಒಂದು ಅವಾರ್ಡನ್ನು ಬ್ರಿಟಿಷ್ ಸರ್ಕಾರ ಕೊಡುತ್ತೆ. King George the Fifth Silver Jubilee Medal ಇವ್ರಿಗೆ ಬರುತ್ತೆ. King George the Sixth Coronation Medal ಅದು ಇವ್ರಿಗೆ ಬರುತ್ತೆ. ಹೀಗೆ ಹಲವಾರು ಬ್ರಿಟಿಷ್ ಸರ್ಕಾರದ ಮೆಡಲ್ಗಳು, ಹಲವಾರು ದೊಡ್ಡ ದೊಡ್ಡ ಬಿರುದುಗಳು ಹೊಂದಿರುವಂತಹ ಶ್ರೀಮನ್ ಮಹಾರಾಜರ ಈ ಶುಭ ದಿ ಹುಟ್ಟಿದ ಈ ಶುಭ ದಿನದಂದು ಅವರನ್ನು ನೆನೆಸ್ಕೊಳ್ಳೋದಕ್ಕೆ, ಸ್ಮರಿಸ್ಕೊಳ್ಳೋದಕ್ಕೆ, ಹೃದಯಪೂರ್ವಕವಾಗಿ ನಮ್ಮ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸೋದಕ್ಕೆ ನೀವೊಂದು ಅವಕಾಶ ಮಾಡಿಕೊಟ್ರಿ. ಹಾಗಾಗಿ ನಿಮಗೆ ನಾನು ಚಿರಋಣಿಯಾಗಿರ್ತೇನೆ. ನಿಮಗೆ ನನ್ನ ನಮಸ್ಕಾರಗಳು.